ಜೈ ಭೀಮ್. ನಾನು ನಿಮ್ಮ ಜಯಕುಮಾರ್ ಆದಿಗೆ, ಎಟ್ ನ್ಯೂಸ್ ಕನ್ನಡಗೆ ಸ್ವಾಗತ. ಸ್ನೇಹಿತರೆ, ಈ ನೆಲದಲ್ಲಿ ಅದು ಎಷ್ಟೋ ಯುದ್ಧಗಳು ನಡೆದಿದೆ. ಒಂದಷ್ಟು ಯುದ್ಧಗಳು ಪುಸ್ತಕದಲ್ಲಿ ಅಕ್ಷರ ರೂಪ ಪಡ್ಕೊಂಡು ಶಾಶ್ವತವಾಗಿ ಉಳ್ಕೊಂಡ್ಬಿಟ್ರೆ, ಇನ್ನೊಂದಷ್ಟು ಯುದ್ಧಗಳು ಪುಸ್ತಕದ ಜೊತೆಯಲ್ಲಿ ಜನರನ್ನ ಜಾಗೃತಿಗೊಳಿಸುವಂಥ ಒಂದೇ ಒಂದು ಏಕೈಕ ಯುದ್ಧ ಅಂತ ಹೇಳಿದ್ರೆ ಅದು ಭೀಮಾ ಕೋರೆಗಾವ್. ಈ ಯುದ್ಧ ಸಾವಿರದ ಎಂಟುನೂರ ಹದಿನೆಂಟು ಜನವರಿ ಒಂದರಂದು ಭೀಮಾ ನದಿಯ ತೀರದಲ್ಲಿರುವಂತಹ ಕೋರೆಗಾವ್ ಎಂಬ ಗ್ರಾಮದಲ್ಲಿ ನಡೆದಿದೆ. ಬಹುಶಃ ಪುಣೆಯಿಂದ ಒಂದು ಒಂದು ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿ ಬರುವಂಥ ಒಂದು ಸಣ್ಣ ಗ್ರಾಮ, ಒಂದು ಕುಗ್ರಾಮ ಅಂತ ಅನ್ಕೊಳ್ಳೋಣ. ಇಲ್ಲಿ ಪಕ್ಕದಲ್ಲಿ ಒಂದು ಭೀಮಾ ನದಿ ಹರಿತಿದೆ. ಆ ಭೀಮಾ ನದಿಯ ಬಯಲಿನಲ್ಲಿ ಒಂದು ಘನಘೋರ ಯುದ್ಧ ನಡೀತಿದೆ. ಅದು ಯಾರ್ಯಾರ ಮಧ್ಯೆ ಅಂತ ಹೇಳಿದ್ರೆ ಮಹಾರ್ ಸೈನಿಕರು ಮತ್ತೆ ಬಾಜಿರಾವ್ ಪೇಶ್ವೆಯ ಮಧ್ಯೆ ನಡೀತಿದೆ. ಸುಮಾರೊಂದು ಐನೂರು ಜನರ ಒಂದು ಸಣ್ಣ ಸೈನ್ಯ ಇಪ್ಪತ್ತ ಎಂಟು ಸಾವಿರ ಬೃಹತ್ ಸೈನ್ಯವನ್ನ, ಬಾಜಿರಾವ್ ಪೇಶ್ವೆ ಸೈನ್ಯವನ್ನ ಹೊಡೆದಾಕಿದಂಥ ಒಂದು ಸತ್ಯ ಇತಿಹಾಸ ಈ ಭೀಮಾ ಕೋರೆಗಾವ್. ಬಂಧುಗಳೇ, ಅದು ಎಷ್ಟೋ ಯುದ್ಧಗಳು ಹೆಣ್ಣಿಗಾಗಿ ನಡೆದಿದೆ, ಭೂಮಿಗಾಗಿ ನಡೆದಿದೆ, ರಾಜಕೀಯ ಅಧಿಕಾರಕ್ಕಾಗಿ ನಡೆದಿದೆ. ಆದರೆ ಈ ಭೀಮಾ ಕೋರೆಗಾವ್ ಯುದ್ಧ ಯಾತಕ್ಕೋಸ್ಕರ ನಡೀತು ಅಂತ ನಾವು ನೋಡೋದಾದ್ರೆ, ಯಾವುದೇ ಆಸ್ತಿ ಅಧಿಕಾರಕ್ಕಾಗಿ ನಡೀಲಿಲ್ಲ, ಅಥವಾ ಕುರ್ಚಿ ಅಥವಾ ರಾಜಕೀಯ ತೆವಲಿಗಾಗಿ ನಡೆದಂಥ ಯುದ್ಧ ಅಲ್ಲ. ಹಾಗಾದ್ರೆ ಈ ಯುದ್ಧ ಯಾವ ಕಾರಣಕ್ಕಾಗಿ ನಡೆಯಿತು ಅಂತ ನಾವು ನೋಡೋದಾದ್ರೆ, ಸಾವಿರಾರು ವರ್ಷಗಳ ಕಾಲ ನೀವು ಕೀಳು, ಅಸ್ಪೃಶ್ಯರು, ಅಧಿಕಾರ ವಂಚಿತರಾಗಿ ವಂಚಿತರು ಅಂತ ದೂರ ಇಟ್ಟ ಸಮಾಜದ ಎದುರು ಈ ಯುದ್ಧ ನಡೆದಿತ್ತು. ಅದು ಕೇವಲ ಶಿಕ್ಷಣ ಮತ್ತು ಸಮಾನತೆಯ ಪ್ರತೀಕವಾಗಿ, ಸಮಾನತೆಯ ಹೋರಾಟವಾದ ಭಾಗವಾಗಿ ಈ ಯುದ್ಧ ನಡೆದಿತ್ತು. ಈ ಯುದ್ಧದಲ್ಲಿ ಸುಮಾರೊಂದು ಐನೂರು ಜನರ ತಂಡ, ಅದು ಸಿದ್ದನಾಕ ಎಂಬ ನಾಯಕತ್ವನ ಮುಂದಾಳತ್ವದಲ್ಲಿ ಈ ಯುದ್ಧ ನಡೀತಿದೆ. ಬಾಜಿರಾವ್ ಪೇಶ್ವೆಯ ಇಪ್ಪತ್ತೆಂಟು ಸಾವಿರ ಜನ ಸೈನ್ಯವನ್ನ ಐನೂರು ಜನ ಮಹಾರರು ಒಡೆದಾಕಿದ್ರು ಅನ್ನೋ ಒಂದು ಇತಿಹಾಸವನ್ನ ಒಂದಷ್ಟು ಜನ ಓದ್ಕೊಂಡಿರ್ತೀವಿ ಮತ್ತೆ ಇದ್ರ ಬಗ್ಗೆ ನಾವು ಕೇಳಿರ್ತೀವಿ. ಹಾಗಾದ್ರೆ ಈ ಸತ್ಯ ಘಟನೆಯ ಪ್ರಾಮಾಣಿಕ ಪ್ರತ್ಯಕ್ಷ ಪ್ರದರ್ಶನವನ್ನ ಇವತ್ತು ನಾವು ಮಾಡಬೇಕಾಗಿದೆ ಸ್ನೇಹಿತರೆ. ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡೋದ್ರ ಜೊತೆಗೆ ಈ ನಮ್ಮ ಅಟ್ ನ್ಯೂಸ್ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಈ ಐನೂರು ಜನ ಮಹಾರ ಸೈನಿಕರಲ್ಲಿ ಇದ್ದಂಥ ಆಯುಧಗಳು ಯಾವುದಪ್ಪ ಅಂತ ಹೇಳಿದ್ರೆ, ಒಂದು ಇನ್ನೂರೈವತ್ತು ಪದಾತಿ ದಳ, ಮತ್ತೊಂದು ಇಪ್ಪತ್ತಾರು ಆಕಾರದ ತೋಪು, ಮತ್ತೊಂದು ಇಪ್ಪತ್ನಾಲ್ಕು ಯುರೋಪಿಯನ್ ಗನ್ನರ್ಸ್ಗಳು ಇದ್ರು. ಉಳಿದಂತೆ ಉಳಿದವರೆಲ್ಲ ಬರೀ ಕೈಯಲ್ಲೇ ಯುದ್ಧಕ್ಕೆ ಬರ್ತಾರೆ. ಅಂದ್ರೆ ಕೈಗೆ ಸಿಕ್ಕಂತ ಏನು ದೊಣ್ಣೆಗಳು, ಕಲ್ಲುಗಳನ್ನ ಎತ್ಕೊಂಡು ಯುದ್ಧಕ್ಕೆ ಬರ್ತಾರೆ. ಅಂದ್ರೆ ಈ ಯುದ್ಧಕ್ಕೆ ಈ ರೀತಿ ಬರೋದಕ್ಕೆ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಸಾವಿರಾರು ವರ್ಷಗಳ ಕಾಲ ತಮ್ಮನ್ನ ಅಸ್ಪೃಶ್ಯತೆಯ ಕರಾಳ ಬೆಂಕಿಯಲ್ಲಿ ಕೊಂದಂತ ಜನ ತಮ್ಮ ಆಕ್ರೋಶವನ್ನು ಹೊರಹಾಕುವಂತ ಒಂದೇ ಒಂದು ಗಳಿಗೆ ಅದು ಭೀಮಾ ಕೋರೆಗಾಂವ್ನ ತೀರದಲ್ಲಿ ಸಜ್ಜಾಗಿ ನಿಂತಿತ್ತು. ಸೊ ಆ ಕಾರಣಕ್ಕಾಗಿ ಈ ಇಷ್ಟು ಜನ ಅಲ್ಲಿ ಬರ್ತಾರೆ. ಸೊ ಬಂದಂತ ಸಂದರ್ಭದಲ್ಲಿ ನಾವು ನೋಡ್ಬೋದು, ಬಾಜಿರಾವ್ ಪೇಶ್ವೆ ಸೈನ್ಯದಲ್ಲಿ ಯಾರ್ಯಾರು ಇದ್ರು ಅಂತ ಹೇಳೋದಾದ್ರೆ, ಅಲ್ಲಿ ಅರಬ್ಬು ಸೈನಿಕರು ಸುಮಾರು ಒಂದು ಹದಿಮೂರು ಸಾವಿರ ಜನ ಅರಬ್ಬು ಸೈನಿಕರು ಬರ್ತಾರೆ. ಯಾರು ಇವತ್ತು ನಾವು ದೇಶಭಕ್ತರು, ರಾಷ್ಟ್ರಭಕ್ತರು, ರಾಷ್ಟ್ರ ಪ್ರೇಮವನ್ನು ಪದ ಪ್ರದರ್ಶನ ಮಾಡುವಂತ ಪೇಶ್ವೆ ಬ್ರಾಹ್ಮಣ ಸೈನಿಕರು ಸುಮಾರು ಹದಿಮೂರು ಜನ ಹದಿಮೂರು ಸಾವಿರ ಜನ ಅರಬ್ ಸೈನಿಕರನ್ನ ಕರ್ಕೊಂಡ್ಬಂದಿರ್ತಾರೆ. ಯಾಕಂದ್ರೆ ನಾವು ನೋಡ್ಬೋದು, ಅರಬ್ ಸೈನಿಕರು ಅವರ ದೇಹ ದಾರ್ಢ್ಯ ಯಾವ ರೀತಿ ಇರ್ತದೆ ಅಂದ್ರೆ, ದೇಹ ಗಾತ್ರ ಸುಮಾರು ಒಂದು ಆರು ಏಳು ಅಡಿ ಎತ್ತರದ ಜನರು ಸೈನಿಕರು ಅಲ್ಲಿ ಯುದ್ಧಕ್ಕೆ ಬಂದಿರ್ತಾರೆ. ಬಂಧುಗಳೇ, ಈ ಯುದ್ಧ ನಡೆಯುವ ಹಿಂದಿನ ದಿನ ಅಂದ್ರೆ ಯುದ್ಧ ನಡೆದಿದ್ದು ಜನವರಿ ಒಂದು ಸಾವಿರದ ಎಂಟುನೂರ ಹದಿನೆಂಟು, ಅದರ ಹಿಂದಿನ ದಿನ ಅಂದ್ರೆ ಸಾವಿರದ ಏಳ್ನೂರ ಹದಿನೇಳು ಡಿಸೆಂಬರ್ ಮೂವತ್ತೊಂದರಂದು ಸುಮಾರು ಇಪ್ಪತ್ತ ಏಳು ಕಿಲೋಮೀಟರ್ ದೂರವನ್ನ ಈ ಸಿದ್ದನಾಕನ ತಂಡ ಸೈನ್ಯ ನಡ್ಕೊಂಡ್ ಬರ್ತದೆ. ಅದು ಎಲ್ಲಿವರೆಗೂ ಅಂದ್ರೆ ಪುಣೆಯಿಂದ ಸುಮಾರು ಇಪ್ಪತ್ತೇಳು ಕಿಲೋಮೀಟರ್ ದೂರ ಇರುವಂತಹ ಕೊರೆಂಗಾವ್ ನದಿಯ ತೀರಕ್ಕೆ ಅವತ್ತು ಹಿಂದಿನ ರಾತ್ರಿ ರಾತ್ರಿ ಪೂರ ನಡ್ಕೊಂಡ್ ಬರ್ತಾರೆ. ಬೆಳಗಿನ ಜಾವ ಈ ಕೊರೆಂಗಾವ್ ಎಂಬ ಸಣ್ಣ ಗ್ರಾಮಕ್ಕೆ ಬಂದು ಸೇರ್ತಾರೆ. ಸುಮಾರು ಏಳು ಗಂಟೆ ಸುಮಾರಿಗೆ ಭೀಮಾ ಕೊರೆಂಗಾವ್ ತೀರಕ್ಕೆ ಮಹಾರ್ ಸೈನಿಕರು ಬಂದು ನಿಲ್ತಾರೆ. ನಾನು ಯಾಕೆ ಪದೇ ಪದೇ ಮಹಾರ್ ಸೈನಿಕರು ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ಬಾಬಾ ಸಾಹೇಬರು ಅದನ್ನ ಅದೇ ರೀತಿಯಾಗಿ ಬರೆದಿರ್ತಾರೆ. ಸೊ ಮಹಾರ್ ಸೈನಿಕರು ಅಂತೇಳಿ. ಸುಮಾರು ಏಳು ಗಂಟೆಗೆ ಭೀಮಾ ನದಿಯ ತೀರಕ್ಕೆ ಬಂದು ನಿಂತಹ ಸಿದ್ದನಾಕನ ಸೈನ್ಯ ಎಂಟು ಗಂಟೆ ಸುಮಾರಿಗೆ ಕದನ ಪ್ರಾರಂಭಗೊಳ್ತದೆ. ಏನು ಎದುರುಗಡೆ ತಂಡದಲ್ಲಿ ಬಾಜಿರಾವನ ಸೈನಿಕರು ಅಟ್ಟಾಡಿಸ್ಕೊಂಡು ಬರ್ತಾರೆ ನಮ್ಮ ಸಿದ್ದನಾಕನ ಸೈನ್ಯವನ್ನ ಹೊಡೆದಾಕೋದಿಕ್ಕೆ. ಅದರಲ್ಲಿ ಒಬ್ಬ ಬ್ರಿಟಿಷ್ ಗವರ್ನರ್ ಚಿಸೋಲಾಮ್ ಅಂತೇಳಿ ಒಬ್ಬ ಇರ್ತಾನೆ. ಅವನ ಕುತ್ತಿಗೆಯನ್ನ ಒಬ್ಬ ಅರಬ್ ಸೈನಿಕ ಈ ಸಿದ್ದನಾಕನ ಸೈನ್ಯವನ್ನ ಭಯಬಿಸ ಭಯಪಡಿಸೋದಕ್ಕಾಗಿ ಆ ಚಿಸೋಲಾಮ್ ಎಂಬ ಎಂಬ ಬ್ರಿಟಿಷ್ ಅಧಿಕಾರಿಯ ರುಂಡವನ್ನ ಕಡಿದು ಅದನ್ನ ತನ್ನ ತಲವಾರಿನಲ್ಲಿ ತೀರಿಸಿಕೊಂಡು ಬರ್ತಾನೆ. ಸೊ ಇದನ್ನ ನೋಡಿ ಆದ್ರೂ ಸಿದ್ದನಾಕನ ಸೈನ್ಯ ಎದುರ್ಕೊಂಡು ಹೋಗ್ಲಿ ಅಂತೇಳಿ. ಸೊ ಎಂಟು ಗಂಟೆಗೆ ಪ್ರಾರಂಭವಾದ ಘನಘೋರ ಭೀಕರ ಯುದ್ಧ, ಅಲ್ಲೇನು ಬಂದೂಕುಗಳದೇ ಸದ್ದು, ನರಳುವವರದೇ ಸದ್ದು, ಈ ರೀತಿ ಯುದ್ಧ ಹನ್ನೊಂದು ಗಂಟೆಗೆ ವಿರಾಮಗೊಳ್ತದೆ. ಕಾರಣ, ಈ ಬಾಜಿರಾವ್ ಪೇಶ್ವೆಯ ಸೈನ್ಯಕ್ಕೆ ಒಂದಷ್ಟು ಬೆಳಗಿನ ಉಪಹಾರ ರಾಜ ಕಳಿಸ್ಕೊಟ್ಟಿರ್ತಾನೆ. ಸೊ ಉಪಹಾರವನ್ನ ಬಾಜಿರಾವ್ ಪೇಶ್ವೆ ಸೇರ್ ಸೇವಿಸಬೇಕಾದ್ರೆ ಈ ಸಿದ್ದನಾಕನ ಸೈನ್ಯ, ಅಯ್ಯೋ ಅವರಿಗೆ ತಿನ್ನೋದಕ್ಕೆ ಏನೂ ಇಲ್ಲ, ಇನ್ನೇನಾದ್ರೂ ಮಾಡ್ಬೇಕಲ್ಲ, ಯಾಕಂದ್ರೆ ರಾತ್ರಿ ಪೂರ್ತಿ ನಡ್ಕೊಂಡ್ ಬಂದಿರ್ತಾರೆ, ಒಂದಷ್ಟು ವಿಶ್ರಮಿಸ್ಕೊಳ್ಳೋದಕ್ಕೆ ಒಂದು ಹತ್ತು ನಿಮಿಷ ಟೈಮ್ ಸಮಯ ಕೂಡ ಇರೋದಿಲ್ಲ. ಇವರು ಹೋಗಿ ತಿಂಡಿಯನ್ನ ತಿನ್ಬೇಕಾದ್ರೆ ಸಿದ್ದನಾಕನ ಸೈನ್ಯ ಪಕ್ಕದಲ್ಲೇ ಹರಿತಿದಂತ ಭೀಮಾ ನದಿಗೆ ಹೋಗಿ ಆ ಭೀಮಾ ನದಿಯ ನೀರನ್ನು ಕುಡ್ಕೊಂಡು ವಾಪಸ್ ಮೇಲೆ ಬರ್ತಾರೆ. ಮೇಲೆ ಬಂದಂಥ ಸಂದರ್ಭದಲ್ಲಿ ಮತ್ತೆ ಯುದ್ಧ ಪ್ರಾರಂಭ ಪ್ರಾರಂಭವಾಗ್ತದೆ. ಯುದ್ಧ ಪ್ರಾರಂಭ ಯುದ್ಧ ಯುದ್ಧದ ಘೋರತೆ ಎಷ್ಟರ ಮಟ್ಟಿಗೆ ಇರ್ತದೆ ಅಂದ್ರೆ ಸಂಜೆ ಮೂರುವರೆ ಗಂಟೆ ಆದ್ರೂ ಕೂಡ ಯುದ್ಧ ನಿಲ್ಲೋದಿಲ್ಲ. ಸೊ ಈ ಸಂದರ್ಭದಲ್ಲಿ ಇನ್ನೇನು ಮತ್ತೆ ಸಿದ್ದನಾಕನ ಸೈನ್ಯಕ್ಕೆ ಮಧ್ಯಾಹ್ನದ ಊಟ ಬರುತ್ತೆ. ಊಟಕ್ಕೆ ಮತ್ತೆ ಕದನ ವಿರಾಮಗೊಳ್ತದೆ. ಕದನ ವಿರಾಮಗೊಂಡ ಸಂದರ್ಭದಲ್ಲಿ ಇವರು ವಾಪಸ್ ಯಥಾಸ್ಥಿತಿ ಸಿದ್ದನಾಕನ ಸೈನ್ಯ ಹೋಗುತ್ತೆ. ಭೀಮಾ ಕೊರಂಗ ತೀರದ ಭೀಮಾ ನದಿಯ ನೀರನ್ನು ಕುಡಿತಾರೆ, ಮತ್ತೆ ವಾಪಸ್ ಬಂದು ಯುದ್ಧ ಮಾಡ್ತಾರೆ. ಸುಮಾರು ರಾತ್ರಿ ಏಳು ಗಂಟೆ ಸುಮಾರಿಗೆ ಯುದ್ಧ ಇನ್ನೇನು ಸಂಪೂರ್ಣ ಕೊನೆಗೊಳ್ತದೆ. ಅದು ಯಾವ ಮಟ್ಟಿಗೆ ಅಂತ ಹೇಳಿದ್ರೆ ಇಪ್ಪತ್ತ ಎಂಟು ಸಾವಿರ ಜನ ಬ್ರಾಹ್ಮಣ ಪೇಶ್ವೆಗಳ ರುಂಡವನ್ನ ಚೆಂಡಾಡಿದಂತಹ ಸಿದ್ದನಾಕನ ಸೈನ್ಯ ಪುನಃ ಕೂಡ ಕದನ ವಿರಾಮಗೊಂಡಾಗ ಭೀಮಾ ನದಿಯ ತೀರಕ್ಕೆ ಹೋಗಿ ತಮ್ಮ ದಾಹವನ್ನು ತೀರಿಸಿಕೊಳ್ಳಲು ಬೊಗಸೆಯಲ್ಲಿ ಭೀಮಾ ನದಿಯ ನೀರನ್ನು ಎತ್ತುಕೊಂಡು ಕುಡಿಯೋದಕ್ಕೆ ನೋಡಿದಾಗ ಸಂಪೂರ್ಣ ರಕ್ತಮಯವಾಗಿದೆ. ಯಾವುದು? ಭೀಮಾ ನದಿ. ಅದು ಯಾವ ರಕ್ತ ಅಂತ ನೋಡೋದಾದ್ರೆ ನಮ್ಮನ್ನ ಸಾವಿರಾರು ವರ್ಷಗಳ ಕಾಲ ಅಸ್ಪೃಶ್ಯರು ಕೀಳು ಶಿಕ್ಷಣದಿಂದ ಮತ್ತೆ ಸಮಾನತೆಯಿಂದ ದೂರ ಇಟ್ಟಂತ ಬ್ರಾಹ್ಮಣ ಪೇಶ್ವೆಯ ಸೈನ್ಯವನ್ನ, ಸೈನ್ಯದ ನೆತ್ತರು ಭೀಮಾ ನದಿಯಲ್ಲಿ ಕೆಂಪಾಗಿ ಕಾಣ್ತಾ ಇತ್ತು. ಅವತ್ತು ಸಿದ್ದನಾಕನ ಸೈನ್ಯ ಈ ನೀರನ್ನ ಬೊಗಸೆಯಲ್ಲಿ ಎತ್ಕೊಂಡು ಅವ್ರು ಹೇಳ್ತಾರೆ, ಈ ಗೆಲುವು ಉಂಟಲ್ಲ, ಈ ಗೆಲುವು ಸಾಮಾನ್ಯ ಗೆಲುವಲ್ಲ, ಅಥವಾ ಈ ಗೆಲುವು ಸಾಧಾರಣ ಗೆಲುವಲ್ಲ, ಇದು ಜೈ ಭೀಮ್ ಭೀಮಾ ನದಿಯ ಗೆಲುವು. ಹಾಗಾಗಿ ಮೊಟ್ಟ ಮೊದಲನೇ ಬಾರಿಗೆ ಜೈ ಭೀಮ್ ಅನ್ನೋ ಶಬ್ದವನ್ನ ಅವತ್ತು ಸಿದ್ದನಾಕನ ಸೈನ್ಯ ಲೋಕಾರ್ಪಣೆ ಮಾಡ್ತದೆ. ಬಂಧುಗಳೇ, ಈಗ ನಾವು ಅನ್ಕೊಳ್ತೀವಿ ಇಷ್ಟೆಲ್ಲ ಘನಘೋರ ಇರುವಂತ ಇತಿಹಾಸ, ನಮ್ಮವರ ರಕ್ತದ ಚರಿತ್ರೆ ಯಾಕೆ ನಮಗೆ ಇತಿಹಾಸದ ಪುಟಗಳಲ್ಲಿ ಸಿಗ್ತೇ ಇಲ್ಲ ಅಂತ ಹೇಳಿದ್ರೆ, ಇತಿಹಾಸ ಅನ್ನೋದು ಒಂದು ನಿಂತ ನೀರಲ್ಲ, ಅದು ಹರಿಯೋತಿರೋ ನೀರು. ಇವತ್ತು ಆ ನೀರಿನಲ್ಲಿ ಒಬ್ಬನಿಗೆ ಕಲ್ಲು ಸಿಕ್ಕಿದ್ರೆ ನಾಳೆ ಒಬ್ಬನಿಗೆ ಮರಳು ಸಿಗ್ತದೆ, ಮತ್ತೊಬ್ಬನಿಗೆ ಏನೋ ಹರಿದು ಹರಿಯೋ ನೀರಲ್ಲಿ ಯಾವ್ದು ಬೇಕಾದ್ರೂ ಸಿಗ್ಬೋದು. ಆದರೆ ಈ ಮನುವಾದಿ ವ್ಯವಸ್ಥೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಈ ಮಹಾರ್ ಮತ್ತೆ ಬಾಜಿರಾವ್ ಪೇಶ್ವರ ನಡೆದಂಥ ಯುದ್ಧವನ್ನ ಮೂರನೇ ಆಂಗ್ಲೋ ಮರಾಠ ಯುದ್ಧ ಅಂತೇಳಿ ಅವರಲ್ಲಿ ಕೊಟ್ಕೊಂತಾರೆ. ಯಾಕಂದ್ರೆ ಬ್ರಿಟಿಷರ ಜೊತೆಯಲ್ಲಿ ದಲಿತರು ಸೇರ್ಕೊಂಡಂಥ ಯುದ್ಧ ಅಂತ ಅವ್ರು ಹೇಳ್ಕೊಂಡ್ರೆ, ಅವರು ಅವರನ್ನ ಸಮರ್ಥನೆ ಮಾಡ್ಕೊಂಡಾಗ ಅಲ್ಲಿ ಸತ್ಯ ಘಟನೆ, ಸತ್ಯ ಇತಿಹಾಸ ಏನಪ್ಪಾ ಅಂತ ಹೇಳಿದ್ರೆ, ಅದೇ ಬಾಜಿರಾವ್ ಸೈನ್ಯದಲ್ಲಿ ಹದಿಮೂರು ಸಾವಿರ ಹೆಚ್ಚು ಜನ ಅರಬ್ ಸೈನಿಕರಿದ್ರು ಅನ್ನೋದು ಕೂಡ ಸತ್ಯ. ಇವರು ಇತಿಹಾಸದಲ್ಲಿ ಈ ಯುದ್ಧವನ್ನ ಆಂಗ್ಲೋ ಮರಾಠ ಯುದ್ಧ ಅಂತ ಹೇಳ್ಕೊಂಡು ತಮ್ಮನ್ನ ತಾವು ರಕ್ಷಣೆ ಮಾಡುವ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಮುಚ್ಚಿ ಹೋದಂಥ ಇತಿಹಾಸವನ್ನ ಬಾಬಾ ಸಾಹೇಬರು ಕೆದಕಿ ಪುನಃ ಜನರ ಮುಂದೆ ಇಡ್ತಾರೆ. ಅದು ಸಾವಿರದ ಒಂಬೈನೂರ ಇಪ್ಪತ್ತೇಳು ಬಾಬಾ ಸಾಹೇಬರು ಈ ಯುದ್ಧ ನಡೆದಂಥ ಕೋರೆಂಗಾವ್ ಸ್ಥಳಕ್ಕೆ ಭೇಟಿ ಕೊಡ್ತಾರೆ. ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಅಲ್ಲಿ ಬೆಳೆದಂಥ ಕಾಡು ಕಲ್ಲು ಮುಳ್ಳುಗಳನ್ನು ಒಂದು ಲೆವೆಲ್ಗೆ ಸರಿ ಮಾಡಿ ಅಲ್ಲಿ ಬ್ರಿಟಿಷರು ನೆಟ್ಟಂಥ ಒಂದು ವಿಜಯ ಸ್ತಂಭ ಇರ್ತದೆ. ಆ ವಿಜಯ ಸ್ತಂಭವನ್ನು ನೋಡಿದಂಥ ಬಾಬಾ ಸಾಹೇಬರು ಹೇಳ್ತಾರೆ, ಈ ಸ್ತಂಭ ಇದು ದಲಿತರ ಪುನಶ್ಚೇತನ ಅಂತ ಹೇಳ್ತಾ ಬಾಬಾ ಸಾಹೇಬರು ಪ್ರತಿ ವರ್ಷ ತಾವು ಯಾವುದೇ ದೇಶದಲ್ಲಿರಲಿ ಅಥವಾ ಯಾವುದೇ ಹಳ್ಳಿಲಿರಲಿ, ಯಾವ ಎಲ್ಲೇ ಇದ್ರೂ ಕೂಡ ಪ್ರತಿ ವರ್ಷ ಜನವರಿ ಒಂದನೇ ತಾರೀಕಿನಂದು ಬಾಬಾ ಸಾಹೇಬರು ಆ ವಿಜಯ ಸ್ತಂಭಕ್ಕೆ ಬಂದು ತಮ್ಮ ಗೌರವ ನಮನಗಳನ್ನು ಅರ್ಪಿಸ್ತಾ ಇದ್ರು.
ಇದಾದ ನಂತರ ಬಾಬಾ ಸಾಹೇಬರು ಮಾಡ್ತಾರೆ, ಅವತ್ತು ಬ್ರಿಟಿಷರ ಗಮನಕ್ಕೆ ತರ್ತಾರೆ. ನಮ್ಮ ಸೈನಿಕರು ಹೋರಾಟ ಮಾಡಿದಂಥ ಇತಿಹಾಸ ಹಿನ್ನೆಲೆಯನ್ನ ಬಾಬಾ ಸಾಹೇಬರು ಬ್ರಿಟಿಷರ ಗಮನಕ್ಕೆ ತರ್ತಾರೆ. ಅದಾಗಲೇ ಈ ಶಿವಾಜಿ ಸೈನ್ಯದಲ್ಲಿ ಇದ್ದಂತಹ ದಲಿತರು ಆತನಿಗೆ ಅದೆಷ್ಟೋ ಕೋಟೆಗಳನ್ನು ಗೆಲ್ಲಿಸಿಕೊಟ್ಟಿರ್ತಾರೆ. ಯಾಕಂದ್ರೆ ದಲಿತರ ಪರಾಕ್ರಮವೇ ಅಂಥದ್ದು. ಅವರ ದೇಹದ ಬಲ ಅಥವಾ ಪರಾಕ್ರಮತನ ಇತಿಹಾಸದಲ್ಲಿ ಅಳಿಯದೆ ಉಳ್ಕೊಂಡ್ಬಿಟ್ಟಿದೆ. ಸೊ ಅದರ ಫಲವಾಗಿ ಏನಾಗ್ತಂದ್ರೆ ಬಾಬಾ ಸಾಹೇಬರು ಆ ಹೋರಾಟವನ್ನು ಮುಂದಿಟ್ಕೊಳ್ತಾರೆ. ನಮಗೆ ಒಂದು ಮಹಾರ್ ರೆಜಿಮೆಂಟನ್ನು ನೀವು ಕೊಡಲೇಬೇಕು, ನಮ್ಮ ಹೋರಾಟದ ಹಿನ್ನೆಲೆ ಈ ರೀತಿ ಇದೆ ಅಂತೇಳಿ ಅವತ್ತು ಸಾವಿರ ಆ ಬಾಬಾ ಸಾಹೇಬರ ಹೋರಾಟದ ಪ್ರತಿಫಲವಾಗಿ ಬಹುಶಃ ಸಾವಿರದ ಒಂಬೈನೂರ ನಲವತ್ತ ಆರರಲ್ಲಿ ಒಂದು ಮಹಾರ್ ರೆಜಿಮೆಂಟನ್ನು ಬ್ರಿಟಿಷ್ ಸೈನ್ಯ ಸ್ಥಾಪನೆ ಮಾಡ್ತದೆ. ಅವತ್ತೇನೋ ಬಾಬಾ ಸಾಹೇಬರು ನಮಗೆ ಸತ್ಯದ ಇತಿಹಾಸವನ್ನು ದರ್ಶನ ಮಾಡಿಕೊಟ್ರು, ಕೋರೆಂಗಾವನ್ನ ಒಂದು ಸತ್ಯದ ಘಟನೆಯನ್ನು ನಮ್ಮ ಮುಂದೆ ಕಣ್ಣ ಮುಂದೆ ಇಟ್ಟರು. ಆದರೆ ಇವತ್ತಿನ ವಾಸ್ತವ ಸ್ಥಿತಿಯಲ್ಲಿ ನಮ್ ನಮ್ಮ ಎದುರಿಗೆ ಮನುವಾದಿಗಳು ಇದ್ರೂ ಕೂಡ ನಾವು ಅವರೊಟ್ಟಿಗೆ ಕತ್ತಿ ಹಿಡಿದು ಅಥವಾ ತಲ ತಲವಾರು ಹಿಡಿದು ಬಂದೂಕು ಹಿಡಿದು ಯುದ್ಧ ಮಾಡುವಂಥ ಅವಶ್ಯಕತೆ ಮತ್ತು ಅನಿವಾರ್ಯತೆ ಎರಡೂ ಇಲ್ಲ. ಯಾಕಂತ ಹೇಳಿದರೆ ಬಾಬಾ ಸಾಹೇಬರು ನಮಗೊಂದು ದೊಡ್ಡ ವೆಪನನ್ನು ಕೈಗೆ ಕೊಟ್ಟರು. ಅದು ಏನಂತ ಹೇಳಿದರೆ ಸಂವಿಧಾನ. ಅವತ್ತು ಬಾಬಾ ಸಾಹೇಬರು ನಮ್ಮ ಕೈಗೆ ದೊಣ್ಣೆಯನ್ನು ಕೊಡದೆ ಕೈಗೊಂದು ಪೆನ್ನನ್ನು ಕೊಟ್ಟರು. ಏನಕ್ಕೆ ಅಂತ ಹೇಳಿದರೆ, ನೀವು ನೀವು ಕೂಡ ಮಹಾರ್ ಸೈನಿಕರ ರೀತಿ ಯುದ್ಧವನ್ನೇ ಮಾಡಬೇಕು, ಆದರೆ ಕೈಯಲ್ಲಿ ತಲವಾರು ಹಿಡಿಬಾರ್ದು. ಬದಲಾಗಿ ನೀವು ಪೆನ್ನನ್ನು ಹಿಡಿದು ನೀವು ನಿಮ್ಮ ಸಮ ನೀವು ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಬೇಕಂತೇಳಿ ನಮಗೊಂದು ದೊಡ್ಡ ಮಟ್ಟದ ಒಂದು ವೆಪನನ್ನು ಕೊಟ್ಟರು ಬಾಬಾ ಸಾಹೇಬರು. ಸೊ ಬಂಧುಗಳೇ, ಈಗ ನಮ್ಮ ಮುಂದೆ ಕೂಡ ನಾವು ದಿನನಿತ್ಯ ಇದೇ ರೀತಿ ಕೋರೆಗಾವ್ ಯುದ್ಧದ ರೀತಿಯಲ್ಲಿ ನಾವು ಕೂಡ ಯುದ್ಧದ ಜೀವನವನ್ನು ನಡೆಸ್ತಾ ಇದ್ದೀವಿ. ಅದು ಯಾವ ರೀತಿ ನಾವು ಯುದ್ಧ ಮಾಡ್ಬೇಕಂತ ಹೇಳಿದ್ರೆ, ಮೊದಲನೇದಾಗಿ ನಾವು ಶಿಕ್ಷಣವನ್ನು ಸಂಪೂರ್ಣವಾಗಿ ಅರ್ಥಕೋಬೇಕು. ಈಗಾಗಲೇ ಬಾಬಾ ಸಾಹೇಬ್ ನಮಗೊಂದು ಚೌಕಟ್ಟನ್ನು ಕೊಟ್ಟಿದ್ದಾರೆ. ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಇವೆಲ್ಲದರಿಗೂ ನಾವು ಹೋಗುವ ಮೂಲಕ, ಪ್ರವೇಶವನ್ನು ಪಡ್ಕೊಳ್ಳೋ ಮೂಲಕ ನಾವು ಇವತ್ತು ನಮ್ಮ ಸಮುದಾಯದ ಪರವಾಗಿ ಹೋರಾಡುವಂಥ ಒಂದು ಒಳ್ಳೆ ಏನು, ಅವತ್ತೇನೋ ಕೋರೆಗಾವ್ ಯುದ್ಧ ಭೂಮಿ ರೆಡಿ ಇತ್ತು, ಇವತ್ತು ಬಾಬಾ ಸಾಹೇಬ್ ನಮಗೆ ಹೋರಾಡೋದಕ್ಕೆ ಒಂದು ನಾಲ್ಕು ಚೌಕಟ್ಟುಗಳನ್ನ ಹಾಕೊಟ್ಟಿದ್ವಿ. ಇವೆಲ್ಲದರ ಮೂಲಕ ನಾವು ಹೋಗಿ ನಮ್ಮ ಸಮುದಾಯಗಳಿಗೆ ನಾವು ನ್ಯಾಯಯುತವಾದ ಹೋರಾಟವನ್ನು ಕೊಡಬೇಕಾಗಿದೆ. ಆದರೆ ಇವತ್ತಿನ ವಾಸ್ತವ ಸ್ಥಿತಿ ಹೇಗಿದೆ ಅಂದರೆ, ನಮ್ಮ ನಮ್ಮಲ್ಲೇ ಒಡಕಾಟ ಮತ್ತು ನಮ್ಮ ನಮ್ಮಲ್ಲೇ ಅಸೂಯೆ, ದ್ವೇಷಗಳು ಉಟ್ಕೊಂಡು ಈ ಹೋರಾಟದ ಕಾವು ಅಥವಾ ಈ ಹೋರಾಟದ ಹಿನ್ನೆಲೆ ಇದೆಯಲ್ಲ, ಇದು ಸ್ವಲ್ಪ ತಣ್ಣಗಾಗ್ತಾ ಇದೆ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ ನಮ್ಗೆಲ್ರಿಗೂ ಗೊತ್ತಿದೆ, ಇವತ್ತಿನ ರಾಜಕೀಯ ನಾಯಕರು ತಮ್ಮ ಸ್ವಾರ್ಥಕ್ಕಾಗಿ ಸಮುದಾಯವನ್ನು ಬಳಸ್ಕೊಳ್ತಿರೋದು ಅಥವಾ ಸಮುದಾಯದ ಹೆಸರನ್ನು ಹೇಳ್ಕೊಂಡು ರಾಜಕೀಯ ಕುರ್ಚಿಯನ್ನು ಪಡ್ಕೊಳ್ತಿರೋದು, ಅಥವಾ ತಮ್ಮನ್ನು ತಾವು ಖರೀದಿ ಮಾಡೋದಕ್ಕೆ, ತಮ್ಮ ಬೆಲೆಗಳನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ನಾವು ದೊಡ್ಡ ಹೋರಾಟಗಾರರು ಅಂತ ತೋರಿಸ್ಕೊಳ್ಳುವಂಥ ವಾಸ್ತವ ಸ್ಥಿತಿ ಇವತ್ತು ನಮ್ಮ ಎದುರಿಗಿದೆ. ಇವತ್ತು ಯಾರ್ಯಾದರೂ ಹೇಳ್ಕೊಳ್ತಾರೆ ನಾನು ದೊಡ್ಡ ಹಿರಿಯ ನಾಯಕ ಅಂತೇಳಿ. ಸೊ ಹಿರಿಯ ನಾಯಕ ಅಂತ ಹೇಳಿದ್ರೆ ಯಾರಪ್ಪ ಅಂತ ಹೇಳಿದ್ರೆ, ನಾವು ಕಂಡಂಥ ಸತ್ಯ ಘಟನೆ ಇವತ್ತಿಗೆ ಆತ ಕನಿಷ್ಠ ಒಂದು ಐದಲ್ಲ ಹತ್ತು ಅಟ್ರಾಸಿಟಿ ಕೇಸ್ಗಳನ್ನ ಕಾಂಪ್ರಮೈಸ್ ಮಾಡಿರ್ಬೇಕು. ಇಂಥವನು ಮಾತ್ರ ಇವತ್ತು ಹಿರಿಯ ನಾಯಕ ಆಗಿದೆ. ಇದಾಗಬಾರ್ದು. ಯಾಕಂದ್ರೆ ವಾ ಪ್ರಸ್ತುತ ವಾಸ್ತವ ಸ್ಥಿತಿಯಲ್ಲಿ ಭೀಮಾ ಕೋರೆಗಾವ್ ವಿಜಯೋತ್ಸವ ಸಮುದಾಯವನ್ನು ಎರಡು ಮೂರು ಭಾಗಗಳಾಗಿ ವಿಂಗಡಣೆ ಮಾಡ್ತಿದೆ. ಅವತ್ತು ಒಂದೇ ಒಂದು ತಂಡವಾಗಿ ನಮಗೆ ಶಿಕ್ಷಣ ಮತ್ತು ರಾಜಕೀಯ ಮತ್ತು ಭೂಮಿಯನ್ನು ಹಂಚೋದಿಕ್ಕೆ ಆ ಸೈನ್ಯ ಹೋರಾಟ ಮಾಡ್ತು. ಇವತ್ತು ಅದನ್ನು ಉಳಿಸ್ಕೊಳ್ಳೋಕ್ಕೂ ಆಗದೆ, ಇತ್ತ ಕಳ್ಕೊಳ್ಳೋಕ್ಕೂ ಆಗದೆ ನಾವು ಮೂರ್ನಾಲ್ಕು ಬಣಗಳಾಗಿ ನಮ್ಮನ್ನು ನಾವು ಕಗ್ಗೊಲೆಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀವಿ. ಈ ಎಲ್ಲ ಇತಿಹಾಸಗಳ ಸತ್ಯ ದರ್ಶನ ನಮಗಾದ್ಮೇಲೆ ನಾವು ಮಾಡಬೇಕಾಗಿರೋದೇನಪ್ಪ ಅಂತ ಹೇಳಿದ್ರೆ, ಆ ಸಿದ್ದನಾಕನ ಸೈನ್ಯದಲ್ಲಿ ಒಗ್ಗಟ್ಟಿತ್ತು. ಆದರೆ ಇವತ್ತು ಕೇವಲ ಐನೂರು ಓಟು ಪಡ್ಕೊಳ್ಳೋದಕ್ಕೋಸ್ಕರ ನಾವು ಎರಡು ಮೂರು ತಂಡಗಳಾಗಿ ವಿಂಗಡಣೆ ಆಗ್ತಿದ್ವಿ. ಇದಾಗಬಾರ್ದು. ನಮ್ಮನ್ನು ನಾವು ಯಾವುದೇ ರಾಜಕೀಯ ಪಕ್ಷಗಳಿಗೆ ನಾವು ಮಾರಾಟ ಮಾಡಿಕೊಳ್ಳಲಾಗದೆ ಸಮುದಾಯದ ನಿರ್ದಿಷ್ಟ ಗುರಿಯನ್ನು ಇಟ್ಕೊಂಡು ಸಮುದಾಯನ ಯಾವ ರೀತಿ ಅಭಿವೃದ್ಧಿ ಅಭಿವೃದ್ಧಿಪಡಿಸಬೇಕು. ಇವತ್ತು ಸಮುದಾಯ ತುಂಬ ಆರ್ಥಿಕ ಮತ್ತು ಸಾಮಾಜಿಕ ಪರಿಸ್ಥಿತಿ ತುಂಬ ಕರಾಳವಾಗಿ ತನ್ನ ಜೀವನವನ್ನು ನಡೆಸ್ತಾ ಇದೆ. ಇವೆಲ್ಲದಕ್ಕೆ ನಾವೊಂದು ಪರ್ಯಾವರಣ ಕೊಡ್ಬೇಕಂತ ಹೇಳಿದರೆ ಇವತ್ತು ಯಾರು ಸಮುದಾಯದ ಮುಖಂಡರು ಅಂತ ಹೇಳ್ಕೊಂಡು ಬರ್ತೀರಾ ದೊಡ್ಡ ದೊಡ್ಡವರು. ಸೊ ನೀವೆಲ್ಲ ನಿಮ್ಮಲ್ಲಿ ಒಂದು ಬದ್ಧತೆ ಇರಬೇಕು. ಅದು ಯಾವ ಬದ್ಧತೆ ಅಂತ ಹೇಳಿದರೆ, ನಮಗೊಬ್ಬ ಒಂದು ಬಲವಾದ ಸಿದ್ಧಾಂತ ಇದೆ. ಆ ಸಿದ್ಧಾಂತದಲ್ಲಿ ನಾವು ಸಮಾಜವನ್ನು ತಿದ್ದಬಹುದಾಗಿದೆ. ನಮ್ಮ ಸಮುದಾಯವನ್ನು ಒಟ್ಟು ಮಾಡೋದಕ್ಕೆ ನಾವು ನೈಜ ಇತಿಹಾಸವನ್ನು ಓದ್ಕೊಂಡು ಅದನ್ನು ಅರ್ಥ ಮಾಡಿಕೊಂಡು ಬಾಬಾ ಸಾಹೇಬರು ಹೇಳಿದಂತೆ ಅವರ ತತ್ವ ಸಿದ್ಧಾಂತಗಳನ್ನು ಅನುಸರಿಸ್ಕೊಂಡು ಹೋದರೆ ಈ ನೆಲದಲ್ಲಿ ಮತ್ತೊಮ್ಮೆ ನಮಗೆ ಕೋರೆಗಾವ್ ಯುದ್ಧ ಮಾಡದ ರೀತಿಯಲ್ಲೂ ಕೂಡ ನಾವು ಜಯವನ್ನು ಗಳಿಸ್ಬೋದು. ಅದು ಸಾಮಾಜಿಕವಾಗಿ ನ್ಯಾಯ ಮತ್ತು ಆರ್ಥಿಕ ಸಮಾನತೆಯನ್ನು ನಾವು ಗಳಿಸ್ಬೋದಾಗಿದೆ ಬಂಧುಗಳೇ.
ಇಂಥದೇ ಸತ್ಯ ದರ್ಶನದ ಇತಿಹಾಸಗಳನ್ನು ಮೆಲುಕು ಹಾಕೋದಕ್ಕೆ ನಮ್ಮ ಚಾನಲ್ ಅಟ್ ನ್ಯೂಸ್ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಆದಷ್ಟು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.
ಜೈ ಭೀಮ್.